ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನ ಪರಮನಹಳ್ಳಿ ಗ್ರಾಮದಲ್ಲಿ ಸ್ಮಶಾನ ಅಭಿವೃದ್ಧಿ ವಿಚಾರದಲ್ಲಿ ಮಾಡಿರುವ ಆರೋಪ ಸತ್ಯಕ್ಕೆ ದೂರವಾದ ಮಾತಾಗಿದೆ ಎಂದು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಪರಮನಹಳ್ಳಿ ರಾಮಣ್ಣ ನಿನ್ನೆ ಶಿಲ್ಪ ಎಂಬುವರು ಮಾಡಿದ್ದ ಆರೋಪಕ್ಕೆ ಪ್ರತ್ಯಾರೋಪ ಮೂಡುವ ಮೂಲಕ ಉತ್ತರವನ್ನ ನೀಡಿದ್ದಾರೆ. ಹೌದು, ಪರಮನಹಳ್ಳಿ ಸ್ಮಶಾನ ಅಭಿವೃದ್ಧಿ ವಿಚಾರದಲ್ಲಿ ಲೋಪದೋಷ ನಡೀತಿದೆ ಎಂದು ನಿನ್ನೆ ಸುದ್ದಿ ಮಾಡುತ್ತಿದ್ದಂತೆ ಸುದ್ದಿ ನೋಡಿ ಪ್ರತಿಕ್ರಿಯೆ ನೀಡಿದ ಗ್ರಾಮ ಪಂಚಾಯತ್ ಅಧ್ಯಕ್ಷ ಹಾಗೂ ಸ್ಥಳೀಯರು, ಇದು ಯಾವುದೇ ರೀತಿಯಲ್ಲಿ ಅವ್ಯವಹಾರ ಆಗಲಿ ಮಣ್ಣು ಮಾರಾಟವಾಗಲಿ ನಡೆಯುತ್ತಿಲ್ಲ, ಬದಲಿಗೆ ಸ್ಮಶಾನ ಅಭಿವೃದ್ಧಿಪಡಿಸಿ ತಾಲೂಕಿನಲ್ಲಿಯೇ ಮಾದರಿ ಪಂಚಾಯಿತಿ ಹಾಗೂ ಮಾದರಿ ಸ್ಮಶಾನ ಮಾಡುವ ಉದ್ದೇಶದಿಂದ ಈ ಕೆಲಸಕ್ಕೆ ಮುಂದಾಗಿದ್ದಾವೆ. ಈಗಾಗಲೇ 3 ಎಕರೆ 24 ಗುಂಟೆ ಸ್ಮಶಾನವನ್ನ ಕೆಲವರು ಒತ್ತುವರಿ ಮಾಡಿಕೊಂಡಿದ್ದಾರೆ. ಅದನ್ನ ಪಂಚಾಯಿತಿ ವತಿಯಿಂದ ಅಭಿವೃದ್ಧಿಪಡಿಸಲು ತೀರ್ಮಾನಿಸಿದ್ದು, ಅದರಂತೆ ಸರ್ವೆ ನಡೆಸಿ ಖಾಸಗಿ ಕಂಪನಿಗೆ ಸ್ಮಶಾನ ಜಾಗವನ್ನು ಸ್ವಚ್ಛಗೊಳಿಸಿ ಸಮತಟ್ಟು ಮಾಡಿಸಿ ಪುನಃ ಮಣ್ಣು ತುಂಬಿಸಿ ಸತ್ತ ನಂತರ ಸೂಕ್ತ ಸ್ಥಳದಲ್ಲೇ ಶವ ಸಂಸ್ಕಾರ ಮಾಡಲು ಸ್ಮಶಾನ ಅಭಿವೃದ್ಧಿಪಡಿಸಲಾಗುತ್ತದೆ ಎಂದು ಸ್ಥಳೀಯರು ತಿಳಿಸಿದ್ದಾರೆ. ಒಟ್ಟಲ್ಲಿ ಸ್ಮಶಾನ ಅಭಿವೃದ್ಧಿ ಮಾಡುತ್ತಿರುವುದಾಗಿ ಪಂಚಾಯಿತಿ ಅಧ್ಯಕ್ಷರು ತಿಳಿಸಿದರೆ, ಮತ್ತೆ ಕೆಲವರು ಇಲ್ಲಿ ಅಭಿವೃದ್ಧಿ ನೆಪದಲ್ಲಿ ಬೇರೆ ನಡೀತಿದೆ ಎಂದು ಆರೋಪ ಪ್ರತ್ಯಾರೋಪವನ್ನು ಮಾಡ್ತಿದ್ದಾರೆ. ಒಟ್ಟಿನಲ್ಲಿ ಸರ್ಕಾರಿ ಸ್ಥಳವನ್ನ ಸೂಕ್ತ ರೀತಿಯಲ್ಲಿ ಅಭಿವೃದ್ಧಿಪಡಿಸಿ ಸಾರ್ವಜನಿಕರಿಗೆ ಅನುಕೂಲವಾಗುವ ನಿಟ್ಟಿನಲ್ಲಿ ಅವಕಾಶವನ್ನ ಕಲ್ಪಿಸಿಕೊಡಬೇಕು ಹಾಗೂ ಸರ್ಕಾರಿ ಆಸ್ತಿ ಯಾವುದೇ ರೀತಿ ಪೋಲಾಗದಂತೆ ನೋಡಿಕೊಳ್ಳಬೇಕೆಂದು ಸಾರ್ವಜನಿಕರ ಒತ್ತಾಯವಾಗಿದೆ.
ಅನ್ನೋದು ಏನೂ ಇಲ್ಲ. ಇಲ್ಲಿ ಗ್ರಾಮಸ್ಥರು ಎಲ್ಲನೂ ನಮಗೆ ಸೈನ್ ಹಾಕಿ ಮಶಾಣ ಅಭಿವೃದ್ಧಿ ಮಾಡಿಕೊಡ್ರಿ, ನಾವು ಉಣಕ್ಕೆ ಜಾಗ ಎಲ್ಲ, ನಾವೆಲ್ಲ ಕೆರೆಗೆ ಉಣ್ತಾ ಇದ್ದೀರಿ, ನಮಗೆ ಮಶಾಣನೇ ಇಲ್ಲ, ನಮ್ಮದು ಮಶಾಣ 3 ಎಕರೆ 24 ಗುಂಟೆ ಜಮೀನು ಇರೋದ್ರಿಂದ ನಮ್ಗೆ ಅದನ್ನ ಅನುಕೂಲ ಮಾಡಿಕೊಡ್ರಿ ಅಂತ ಹೇಳ್ಬಿಟ್ಟು ಪ್ರೆಸಿಡೆಂಟ್ ಅದನ್ನು ನನಗೆ ಮಾಹಿತಿ ಬಂತು. ಕೇಳಿದರು. ನಮ್ಮ ಪಂಚಾಯತಿಗೆ ಅರ್ಜಿನೂ ಕೊಟ್ಟರು. ಅರ್ಜಿ ಕೊಟ್ಟಾಗ ನಾವೇನು ಮಾಡಿದ್ವಿ, ಏನು ಮಾಡೋದು, ಈ ಗುಟ್ಟನ ಯಾರು ಕೀಳ್ತಾರೆ, ಯಾರು ಇಟ್ಕೊಂಡು ಹೋಗ್ತಾರೆ, ಯಾರಿಗೆ ಬೇಕಾಗಿದೆ, ಯಾರು ಹೋಗಲ್ಲ, ಏನು ಮಾಡೋದು, ಇಲ್ಲಿ ಹೆಣ ಉಣಕ್ಕೂ ಆಗಲ್ಲ, ಅಗಿಯೋಕ್ಕೂ ಆಗಲ್ಲ, ನೀನು 10 ದಿನ ಬಿಟ್ಟರು ಒಂದು ಗುಣಿ ಹೊಡೆಯೋಕ್ಕಾಗಲ್ಲ. ಯೋಚನೆ ಮಾಡ್ಕೊಂಡಿದ್ರಿ ಏನು ಮಾಡೋದು ಅಂತ. ಆವಾಗ ಏನು ಮಾಡಿದ್ರು, ಈ ಹೈವೇವರು ಹಿಂಗೆ ಪರಿಚಯ ಅದು, ಏನಪ್ಪ ಈ ಜಲ್ಲಿ ಎತ್ಕೊಂಡು ನಮ್ಗೆ ಮುಚ್ಕೊಡ್ತೀವಿ ಅಂತ ಕೇಳಿದ್ವಿ. ಅವ್ರು ಇದ್ಕೊಂಡು ಅಣ್ಣ ಇದು ಆಗಲ್ಲ ಕಷ್ಟ ಅಂತಂದರು. ಏನು ಮಾಡೋದು ಏನೋ ಮಾಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡು ಇಲ್ಲಿ ಎಲ್ಲ ಅನುಕೂಲಗಳು ಮಾಡಿಕೊಡ್ತೀವಿ ನಿಮ್ಗೆ, ನೋಡಿ ಇದೊಂದು ಮಾಡಿಕೊಡ್ರಿ ಅಂತ ಹೇಳ್ಬಿಟ್ಟು ಅವಕ್ಕೆ ರಿಕ್ವೆಸ್ಟ್ ಮಾಡಿ ಕೇಳಿಕೊಳ್ಳೋದು. ಆಯಿತು, ಏನು ತೊಂದರೆ ಬರ್ದಂಗೆ ಇದು ಮಾಡ್ಕೊಳ್ರಿ, ನಾವು ಎತ್ಕೊಂಡು ನಿಮ್ಗೆ ಮಣ್ಣು ನೋಡ್ಕೊಡ್ತೀವಿ ಅಂತಂದರು. ಅದಕ್ಕೆ ನಾವು ಎತ್ತಿರಪ್ಪ ಅಂತ ಹೇಳಿದ್ವಿ. ಹೇಳಿದಾಗ ಅವರು ಏನು ಕಾರಣ ಅಂತ ಗೊತ್ತಿಲ್ಲ, ಅವ್ರು ಯಾಕೆ ಬಂದು ಅಡ್ಡಾಗ್ತಾರೆ, ಏನು ತೊಂದರೆ ಅವ್ರಿಗೆ ಅಂತ ಗೊತ್ತಾಗ್ತಾ ಇಲ್ಲ. ಪಕ್ಕ ಕಾಲುವೆಗಳಂತಂದರೆ ಇಡೀ ನೂರಾರು ವರ್ಷ ಹೋಗೋದು ರಾಜಕಾಲುವೆ, ದೊಡ್ಡದಾಗಿ 8ರಿಂದ 10 ಅಡಿ ರಾಜಕಾಲುವೆನ ಅವರೆಲ್ಲ ಆ ಕಡೆ ಈ ಕಡೆ ಎಲ್ಲ ಮುಚ್ಕೊಂಬಿಟ್ಟು ಕಾಲುವೆನೇ ಇಲ್ಲಮ್ಮ ಅಂದರೆ ನೀರೆಲ್ಲಿ ಹೋಗ್ತದೆ?
ಯಾರು ಮುಚ್ಕೊಂಡ್ರು ಸರ್?
ಈಗ ಜಮೀನ್ದಾರರು.
ಹ್ಞೂ.
ಈಗ ಇಡೀ ಏನಿತ್ತು ಹನುಮಂತಗೌಡರು ಜಮೀನು ಪೂರ್ತಿ ಅವ್ರ ಜಮೀನಲ್ಲೇ ಕಾಲುವೆ ಇದ್ದಿದ್ದು, ಅಂದರೆ ಸರ್ಕಾರಿ ಕಾಲುವೆನೇ.
ಓಕೆ.
ಹಿಂದೆ ಪೂರ್ತಿ ಕಾಲುವೆನೇ ಇಲ್ಲ, ಕಾಲುವೆ ಕಾಣ್ತಾ ಇಲ್ಲ, ಕಾಲುವೆನೇ ಇಲ್ಲ, ನೀರೆಲ್ಲಿ ಹೋಗೋದು? ಸ್ವಂತ ಜಮೀನುಗಳಿಗೆ ಪೂರ್ತಿ ಅಂತ ಹೇಳ್ಬಿಟ್ಟು ಈಗ 8 ಅಡಿ 10 ಅಡಿ ಕಾಲುವೆ ಇರೋದನ್ನ ಆ ಕಡೆನವ್ರು ಹಿಂಗೆ ಬರ್ತಾರೆ, ಈ ಕಡೆನವ್ರು ಹಿಂಗೆ ಬಂದವಾಗ ಕಾಲುವೆ ಮುಚ್ಚಿತ್ತು, ನೀರೆಲ್ಲಿ ಹೋಗ್ಬೇಕು?
ಹ್ಞೂ.
ಅದಕ್ಕೊಂದು ದಾರಿ ಬೇಕಲ್ವ, ನೀರು ಹೋಗಕ್ಕೆ ದಾರಿ ಮಾಡಬೇಕಲ್ಲ. ಅದಕ್ಕೆ ನಾವು ರಿಕ್ವೆಸ್ಟ್ ಮಾಡೋರ್ನ ಕೇಳಿದ್ದೀವಿ, ಇದೆಲ್ಲ ಮಾಡಿಸ್ಬೇಕು ಅಂತ ನಮ್ಮ ತಲೆಯಲ್ಲಿದೆ. ಈಗ ಇದೆಲ್ಲ ಇದು ಮಾಡಬೇಕು, ಎಲ್ಲ ಏನು ಅನುಕೂಲ ಅದೇ ಅದೆಲ್ಲ ಪೂರ್ತಿ ಮಾಡಬೇಕಂತ ನಾವು ಮಾಡೋದು. ಅದ್ರಾಗ ಬಂದು ಇವರು ಹಿಂಗೆ ತೀಟೆ ಮಾಡೋಕ್ಕೆ ಬಂದರೆ
ಬೆಲೆ ಬಾಳೋ ಅಂತ ಎಲ್ಲಿ ಜಲ್ಲಿ
ನೋಡ್ರಿ, ನೀವೇ
ನೀವೇ
ಕಲ್ಲುನು.
ನೋಡ್ರಿ ಏನು ಪರಿಸ್ಥಿತಿ ಅಂತ.
ನೋಡ್ರಿ. ಈಗ ಅಲ್ಲಿ JCB ಕೀಳಕ್ಕೆ ಆಗ್ತದೆ, ಇದೇನು ಕ್ವೀಸ್ ಆಗ್ತದೆ, ಏನು ನೀವೇ ನೋಡ್ರಿ. ಇಲ್ಲಿ ಏನು ಬೇಕಾದ್ರೆ ಇಲ್ಲೇನು ಮೈಲಿಂಗ್ ಮಾಡ್ತಾರಾ ಹೇಳ್ರಿ? ದಣಿಗಳು ಮೈಲಿಂಗ್ 300-400 ಕಿಲೋಮೀಟರ್ ದೂರದಾಗ ಇದು ಕಲ್ಲು ಗುಟ್ಟುಗಳು, ಈ ಕಿಲುಪ್ತು ಇದು ಮಣ್ಣು ಹೊಡೆದು ಫಿಲಪ್ ಮಾಡಿ ಮಶಾಣ ಮಾಡ್ಬೇಕಾದ್ರೆ ಎಷ್ಟು ಕಷ್ಟ ಅನ್ನೋದು ಮಾಡೋರ್ಗೆ ಗೊತ್ತಾಗುತ್ತೆ. ಸುಮ್ಮನೆ ಬಂದು ಹೇಳಿಬಿಡೋರ್ಗೆ ಏನು ಗೊತ್ತಾಗ್ತದೆ? ಮಾಡಿ ಕೇಳೋದನ್ನು ಅವರು ಬಂದು ಇಲ್ಲಿ ಎತ್ತಾ ಇರೋದು, ಅವರಾಗಿ ಅವ್ರಿಗೇನು ಬೇಕು ಅಂತ ಅವ್ರು ಬರಲ್ಲ. ನಾವು ಮಶಾಣ ಅಭಿವೃದ್ಧಿ ಮಾಡಿಕೊಡ್ರಿ ಅಂತ ಹೇಳ್ಬಿಟ್ಟು ಅವ್ರನ್ನ ಮಾತಾಡೋದನ್ನು ಅವರು ಅದಕ್ಕೆ ಇದಕ್ಕೆ ನಮ್ಮ ಹತ್ರಕ್ಕೆ ಬರೋರು. ಅದಕ್ಕೋಸ್ಕರ ಇಲ್ಲಿ ಹಿಂಗೆ ಎತ್ತಿರಿ ಅಂತ ಹೇಳ್ಬಿಟ್ಟು ನಾವು ಅವ್ರು ರಿಕ್ವೆಸ್ಟ್ ಮಾಡಿ ಕೇಳ್ತಾರೆ ಹೊರತು ಅವ್ರು ಬಂದು ಏನು ಇದು ಮಾಡಲ್ಲ. ಇದೆಲ್ಲ ಮೊನ್ನೆ ಸರ್ವೆ ಮಾಡಿಸಿದ್ದೀನಿ, ಸರ್ವೆ ಮಾಡಿಸಿ ಸ್ಕೆಚ್ ಮಾಡಿದ್ದೀನಿ ನೋಡಿ. ನಿಮ್ಗೆ ಸರ್ವೆ ಕಾಪಿ ಸ್ಕೆಚ್ ಕಾಪಿ ಎಲ್ಲ ಕಳಿಸಿದ್ದೀನಿ, ಎಲ್ಲ ಸ್ಕೆಚ್ ಮಾಡಿಸಿದ್ದೀರಿ, ಕಲ್ಲುಗಳು ಹಾಕಿದ್ದೀರಿ. ಈಗಾಗಲೇ ಎಲ್ಲ ಕಲ್ಲುಗಳೆಲ್ಲ ನೀವು ವಿಡಿಯೋನು ಮಾಡಿದ್ದೀರಿ, ಎಲ್ಲ ಇದು ಮಾಡಿದ್ದೀರಿ. ಎಲ್ಲ 10-10 ಗುಂಟೆ, 8 ಗುಂಟೆ, 15 ಗುಂಟೆ ಅನುಭವದಾಗವ್ರೆ. ಅವೆಲ್ಲ ಬಿಡಿಸ್ಬೇಕಂತೆಲ್ಲ ಇದು ಮಾಡಿ ಕಾಂಪೌಂಡ್ ಮಾಡ್ತೀನಿ. ನೀರೋಗೋದ್ರಲ್ಲಿ ಹಾಕ್ಕೊಂಡು ನೀರೋಗೋದ MLA ಸಾಹೇಬ್ರಿಗೆ ಮಾತಾಡಿ ನೀರೋಗೋದ್ರಲ್ಲಿ ಹಾಕ್ಕೊಂಡು ಒಂದು ಕಾಂಪೌಂಡ್ ಮಾಡಿ ಇಲ್ಲೊಂದು ಮಶಾಣ ಮುಂದೆ ಒಂದು ಆರ್ಚ್ ಮಾಡಬೇಕು, ಒಂದು ನೀರು ಟ್ಯಾಂಕ್ ಮಾಡಬೇಕು. ಈಗ ಇಲ್ಲಿ ಎಣ ಎತ್ಕೊಂಬಂದ ಕೈ ಕಾಲು ತೊಳೆಯಕ್ಕೆ ನೀರಿಲ್ಲ, ಅದಕ್ಕೊಂದು ಟ್ಯಾಂಕ್ ಮಾಡಬೇಕು.
ಹೌದು,
ಇದೆಲ್ಲ ಮಾಡಬೇಕಂತೇಳ್ಬಿಟ್ಟು ನಾವು ನಮ್ಮ ಊರು ಗ್ರಾಮಸ್ಥರು ಎಲ್ಲ ಸೇರ್ಕೊಂಡು ರವಿಕುಮಾರು ಎಲ್ಲ ಮಾತಾಡ್ಕೊಂಡು ನಾವೆಲ್ಲ ಇದು ಮಾಡ್ತಾ ಇದ್ದೀವಿ. ಕೊಟ್ಟಿದ್ದೀರಿ ಅಂದರೆ ಗ್ರಾಮಸ್ಥರು ನಮಗೆ ಪರ್ಮಿಷನ್ ಕೇಳೋರು. ಅದಕ್ಕೆ ನಾವೇನು ಮಾಡಿದ್ವಿ ಅಂತಂದರೆ ತೆರವುಗೊಳಿಸಿ ನಮ್ಮ ಅಭಿವೃದ್ಧಿ ಮಾಡಿಕೊಡ್ರಿ ಅಂತ ಹೇಳಿ ಕೊಟ್ಟಿದ್ದೀವಿ ಪಂಚಾಯತಿನೀಗ.
ಮಣ್ಣು ಕೆರೆ ಮಣ್ಣು ಹೊಡೆದು ಮಠ ಮಾಡ್ಕೊಡ್ಬೇಕು. ಅವೇ ಗ್ರಾವಲ್ಲಾಗ ಹೆಣ ಉಣಕ್ಕಾಗಲ್ಲ. ಅದನ್ನ ಎತ್ತಿ ಊರಿನ ಗ್ರಾಮಸ್ಥರು ಪಂಚಾಯತಿಗೆ ಅರ್ಜಿ ಕೊಟ್ಟಿದ್ದೀರಿ, ಗ್ರಾವಲ್ಲಾಗ ಹೆಣ ಉಣಕ್ಕಾಗಲ್ಲ, ಗ್ರಾವಲ್ ತೆಗೆದು ಮಣ್ಣು ಹಾಕ್ಸಿ ನಮ್ಗೆ ಸಮತಟ್ಟು ಮಾಡಿಕೊಡ್ರಿ ಅಂತ ಊರಿನವರು ಪಂಚಾಯತಿ ಕೊಟ್ಟಿದ್ದೀರಿ. ಪಂಚಾಯತಿಯವರು ಅವ್ರು ಯಾರ ರೋಡ್ ಅವ್ರಿಗೆ ಹೇಳಿ ಅವರು ಗ್ರಾವಲ್ ತೆಗೆದು ಗ್ರಾವಲ್ಲಾಗ ಹೆಣ ಉಣಕ್ಕಾಗಲ್ಲ ಅಂತ ಗ್ರಾವಲ್ ತೆಗೆದು ಕೆರೆ ಮಣ್ಣು ಹೊಡೆದು ಮಠ ಮಾಡಿಕೊಡ್ಬೇಕು ಅಂತೇಳಿ ಅವ್ರಿಗೆ ಹೇಳಿ ಕೆಲಸ ಮಾಡಿಸ್ತಾವ್ರೆ.
ಹೇಳಿದಿರಿ, ನಮ್ಮ ಶಾಸಕರ ಹತ್ರ
ಒಳ್ಳೆ ಕೆಲಸ,
ಊರ್ಗೆ ಅನುಕೂಲ ಮಾಡಿಕೊಡ್ಬೇಕು ಅಂತ
ಮಾತಾಡಿದಿರಿ, ನಾವು ಶಾಸಕರ ಹತ್ರ ಮಾತಾಡಿದ್ದೀರಿ.
ಒಳ್ಳೆ ಕೆಲಸ.
ಮಾರ್ಗದರ್ಶನ ಕೊಟ್ಟವ್ರೆ.
ಹಾಂ
ಗ್ರಾವಲ್ ತೆಗೀರಿ, ಗ್ರಾವಲ್ ತೆಗೆದು ಮಣ್ಣಾಕಿ ಮಠ ಮಾಡಿಕೊಡ್ಬೇಕು ಅಂತ ಅವರು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಊರ್ಗೆ ಅನುಕೂಲ ಮಾಡೋಕೆ ಇದು ಮಾಡ್ತಾ ಇರೋದು. ಇನ್ನೇನು ಯಾರು ಇಲ್ಲಿ ಯಾರು ಎತ್ಕೊಂಡು ಹೋಗೋದಿಲ್ಲ, ಯಾರ್ದು ಅಲ್ಲ ಇದು. ಸರ್ಕಾರಿ ಜಾಗ, ಸರ್ಕಾರಿ ಮಶಾಣ, 3 ಎಕರೆ 24 ಗುಂಟೆ. ಈ ಗ್ರಾವಲ್ಲಾಗ ಉಣಕ್ಕಾಗಲ್ಲ ಹೆಣ, ನೀವೇ ನೋಡ್ರಿ, ಕಲ್ಲು ಕೀಳಕ್ ಆತಲ್ಲ, ಕಲ್ಲಾಗ ಹೆಣ ಉಣಕ್ಕಾಗ್ತದ.
ನೋಡ್ರಿ ನೀವೇ, ಈಗ ನೀವೇ ನೋಡ್ರಿ, ಅದನ್ನ ಕಲ್ಲು ಕೀಳಕ್ ಆಗ್ತದ ಇಲ್ಲ ಆಗ್ತದ ಕೇಳ್ರಿ. ಇನ್ನು ಹೆಂಗ್ ಉಣಕ್ ಆಗ್ತದೆ?
ಈಗ ಅಲ್ಲಿ ಏನಾಗಿದೆ ಅಂದ್ರೆ ಊರವರು ಎಲ್ಲಾರ್ಗೂ ಸೇರಿದ್ದು, ಇಡೀ ಯಾರು ಬೇಕಾದ್ರೂ ಊರಿನ ಗ್ರಾಮಸ್ಥರು ಯಾರು ಬೇಕಾದ್ರೂ ಬಂದು ಅಭಿವೃದ್ಧಿ ಮಾಡಲಿ, ಯಾರೇನು ಯಾರಿಗೂ ಅಡ್ಡ ಇಲ್ಲ.
ಅದೇನು ತೊಂದರೆ ಇಲ್ಲ. ನಮ್ಮಿಂದ ಬೇರೆಯವ್ರು ಬಂದು ಎತ್ತ ನಾವು ಕೇಳ ಮಾಡ್ಬೋದು, ಅಡ್ಡ ಇಲ್ಲ.
ಇಲ್ಲಿ ಸರ್ಕಾರಿ ಜಾಗ, ಊರವ್ರು ಯಾರು ಬೇಕಾದ್ರೂ ಬಂದು ಅಭಿವೃದ್ಧಿ ಮಾಡಲಿ, ಏನು ತೊಂದರೆ ಇಲ್ಲ.
ಹಾಂ
ನಂಬಿಕೆ ಮಾಡ್ಕೊಡೋದು ಅವ್ರೂ.
ಯಾರು
ನೋಡ್ರಿ ಅಲ್ಲಿ ಇವಾಗ ಪಾಪ ದಲಿತರೆಲ್ಲ ಮ್ಯಾಲ್ಕು ಹಾಕ್ಕೊಂಡವ್ರೆ, ಈಗ ನಮ್ಮವ್ರಿಗೆಲ್ಲ ಕೆಳಗಡೆ ಕೆರೆಗೆ ಹಾಕ್ತಾವ್ರೆ. ಈಗ ಅಷ್ಟು ಜಾಗ ಇಲ್ಲ ಅಲ್ಲಿ. ಇದನ್ನೇನು ಹಸ್ನು ಮಾಡಿ ಮಣ್ಣು ತೆಗೆದು ಕೆರೆ ಮಣ್ಣು ಹೊಡೆದು ಮಠ ಮಾಡಿಕೊಟ್ರೆ ಇಲ್ಲಿ ಹಾಕ್ಯಂಬೋದು ಮುಂದಿನ ದಿನಗಳಾಗ ಅಷ್ಟೇ. ಇನ್ನೇನು ಇಲ್ಲಿ ಯಾರು ಏನು ಮಾಡೋದಿಲ್ಲ. ಯಾರೋ ಬೇಕಾದ್ರೆ ಅಭಿವೃದ್ಧಿ ಮಾಡ್ಕೊಡೋದು ಮಾಡಲಿ, ತೊಂದರೆ ಇಲ್ಲ.
ಮಾಡಲಿ.
ಊರು 100 ಮನೆ ಅವ್ರೆ, ಯಾರು ಬೇಕಾದ್ರೂ ಬಂದು ಮಾಡಲಿ, ಯಾರು ಇಲ್ಲಿ ಅಡ್ಡ ಇಲ್ಲ, ಯಾರು ಕೇಳೋರು ಮಾಡ್ತಾವ್ರೆ.
ಒಟ್ಟಾರೆ.
ನಮ್ಮ ಶಾಸಕರು ಅಭಿವೃದ್ಧಿ ಮಾಡಕ ಡೈರೆಕ್ಷನ್ ಕೊಟ್ಟವ್ರೆ, ಮಾಡ್ತಾ ಇದ್ವಿ ಅಷ್ಟೇ.
ಡೈರೆಕ್ಷನ್ ಕೊಟ್ಟವ್ರೆ.
ಇನ್ನೂ ಯಾರಿದ್ರೆ ಮಾಡಲಿ, ತೊಂದರೆ ಇಲ್ಲ.
ಮಾಡಿ.
ಯಾರು ಏನು ಅಡ್ಡ ಇಲ್ಲ ಇಲ್ಲಿ. ಸರ್ಕಾರಿ ಮಶಾಣ ಇದು. ಹೌದು.